ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ. ನನ್ನ ಗಜಲ್ಗಳ ಗುಚ್ಛದ ಕಾರ್ಯಕ್ರಮದ 31ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿ ನಾನು ಇನ್ನೊಬ್ಬ ಖ್ಯಾತ ಉರ್ದು ಕವಿ ಮೀರ್ ತಖಿ ಮೀರ್, ಅವರ ಮೂಲ ಹೆಸರು ಮೀರ್ ಮೊಹಮ್ಮದ್ ತಖಿ, ಅವರನ್ನ ಮೀರ್ ತಖಿ ಮೀರ್ ಅಂತಾನೆ ಕರೆಯಲಾಗ್ತಿದೆ. Delhi School of Urdu Ghazals ಈ ಒಂದು ಕವಿಗಳಲ್ಲಿ ಇವರು ಶ್ರೇಷ್ಠ ಕವಿಗಳು. ಅಷ್ಟೇ ಅಲ್ಲ, ಉರ್ದು ಭಾಷೆಗೆ ರೂಪುರೇಷೆಯನ್ನು ಕೊಟ್ಟಂತಹ ಮಹಾನ್ ಭಾಷಾ ವಿಜ್ಞಾನಿನೂ ಹೌದು ಮತ್ತು ಮಹಾಕವಿನೂ ಹೌದು. ಮೂಲತಃ ಇವರ ಅಜ್ಜ ಸೌದಿ ಅರೇಬಿಯಾದಿಂದ ಇದೇ ದಕ್ಷಿಣ ಭಾರತದ ಹೈದರಾಬಾದ್ಗೆ ಬಂದಿರ್ತಾರೆ. ಮುಂದೆ ಅಲ್ಲಿಂದ ನೆಕ್ಸ್ಟ್ ಅವರು ಡೆಲ್ಲಿ ಪಯಣ ಆಗ್ತಿದೆ, ಆಗ್ರಾಕ್ಕೆ ಹೋಗ್ತಾರೆ. ಆಗ್ರಾದಲ್ಲೇನೆ ಈ ಮೀರ್ ತಖಿ ಮೀರ್ ಅವರು ಜನ್ಮ ಆದದ್ದು. ಬಹಳ ದಿನಗಳ ಕಾಲ ಅಲ್ಲಿ ಆಗ್ರಾದಲ್ಲಿ ಇರ್ತಾರೆ. ಮುಂದ ಉಳಿದ ದಿನಗಳಲ್ಲಿ ಅವರು ಲಖನೌಗೆ ಹೋಗ್ತಾರ. ತಮ್ಮ ಅಂತಿಮ ದಿನಗಳನ್ನ ಲಖನೌದಲ್ಲಿನ ಕಲೀತಾರೆ. ಮುಂದೆ ಅವರು ಮರಣ ಹೊಂದಿದ್ದು 1810ರಲ್ಲಿ. ಅವರು ಗಜಲ್ಗಳೊಂದಿಗೆ ಉರ್ದು ಸಾಹಿತ್ಯಕ್ಕೆ, ಉರ್ದು ಭಾಷೆಗೆ ಒಳ್ಳೆ ಕೊಡುಗೆಗಳನ್ನ ಕೊಟ್ಟಾರೆ. ತಮಗೆ ಅವರ ನಾನು ಆಯ್ದಂತಹ ಗಜಲದ ಮೊದಲೇ ಗಜಲದ ತಮ್ಮ ಮುಂದೆ ಅವರ ಗಜಲನ್ನು ಪೇಶ್ ಮಾಡ್ತಾ ಇದ್ದೇನೆ. ಅದರೊಂದಿಗೆ ನನ್ನ ಒಂದು ಆ ಗಜಲದ ಕನ್ನಡಕ್ಕೆ ರೂಪಾಂತರ, ನಂತರ ನಾನೇ ಆ ಹಿನ್ನೆಲೆಯಲ್ಲಿ ರಚಿಸಿದಂತಹ ಕನ್ನಡ ಗಜಲನ್ನು ತಮ್ಮ ಮುಂದೆ ಇಡ್ತೇನೆ. ಮೀರ್ ಅವರ ಈ ಗಜಲವು ಮನುಷ್ಯನ ಜೀವನ ಕುರಿತಿದೆ. ಅದರೊಂದಿಗೆ ನಾವು ನಮ್ಮ ಸುತ್ತಮುತ್ತಲಿನ ನೋಟಗಳನ್ನು ನೋಡ್ತೇವೆ. ಹೆಣ್ಣಿನ ಮಾದಕತೆ ಆಗಿರಬಹುದು, ಇನ್ನೇನೇ ಇರಬಹುದು, ಅದೆಲ್ಲವೂ ಕ್ಷಣಿಕ. ಒಂದು ಅರ್ಥದಲ್ಲಿ ಬದುಕಿನ ಒಂದು ಕ್ಷಣಿಕ ಅನ್ನೋ ಒಂದು ಅರ್ಥದಲ್ಲಿ ಈ ಗಜಲನ್ನ ಬರೆದಿರ್ತಾರೆ. ಅದರ ಹಿನ್ನೆಲೆ ಸಂಕ್ಷಿಪ್ತವಾಗಿ ಹೀಗಿದೆ. ಮನುಷ್ಯನ ಜೀವನವೇ ಮನಸ್ಸಿನ ಒಂದು ಸೃಷ್ಟಿ, ಇಲ್ಲಿ ಎಲ್ಲವೂ ಮಿಂಚಿನ ಬೆಳಕಿನಂತೆ. ಮನುಷ್ಯನ ಜೀವ, ಹೆಣ್ಣಿನ ಮಾದಕ ನೋಟ, ತುಟಿಗಳ ಕೋಮಲತೆ ಎಲ್ಲವೂ ಕ್ಷಣ ಮಾತ್ರ. ಕನಸಿನಂತೆ ಕ್ಷಣಿಕತೆ, ಸಿಗದ ಖಿನ್ನತೆ, ಮಾಸುವ ಕಳಂಕ, ಒಲ್ಲದ ಧ್ವನಿ, ಹೃದಯದ ದುಃಖ ಎಲ್ಲವೂ ನೆರಳಿನ ಆಕ್ರಂದನ. ಕರಗಿ ಹೋಗುವ ಕಣ್ಣೀರು, ದುಃಖದಲ್ಲಿಯೇ ಅಮಲಿನ ತುಂಟತನ ಎಲ್ಲವೂ ನಮ್ಮನ್ನು ಅಣಕಿಸುವವು. 9 ಸೇರುಗಳಲ್ಲಿ ಈ ಗಜಲವು ಸಾರುವ ಆ ಸಂದೇಶಗಳನ್ನು ಹೊತ್ತಿ ತಂದಿದೆ. ಮೀರರ ಗಜಲದ ಮೊದಲೇ ಸೇರ್ ಅಂದ್ರೆ ಮತ್ಲ, ಹಸ್ತಿ ಅಪನಿ ಹಸ್ತಿ ಅಪನಿ ಹಬಾಬ ಕಿ ಸಿ ಹೈ, ಹಸ್ತಿ ಅಪನಿ ಹಬಾಬ ಕಿ ಸಿ ಹೈ, ए नुमाइश शबाब की सी है, ए नुमाइश शराब की सी है, ए ನುಮಾಯಿಶ್ ಶರಾಬ್ ಕಿ ಸಿ ಹೈ. ಇಲ್ಲಿ ಹಬಾಬ್ ಮತ್ತು ಸರಾಬ್ ಏನಿದೆ ಇದು ಕಾಫಿಯಾ ಇದೆ. ಕೀಸಿ ಹೈ ಕೀಸಿ ಹೈ ಏನಿದೆ ಇದು ರದೀಫ್ ಇದೆ. ಈ ಎರಡೂ ಲೈನದ ಒಟ್ಟು ಉಚ್ಚಾರಾಕ್ಷರಗಳು 22. ಗಜಲ್ ಇದೊಂದು ವಿಶೇಷತೆ. ಇಲ್ಲಿ ತನಕ ಎಷ್ಟು ಗಜಲ್ಗಳಂತ ಮುಂದಿಟ್ಟೇನೆ. ಇಲ್ಲಿ ಆ ಗಜಲದ ಏನೊಂದು ಲೆಂಗ್ತ್ ಇರ್ತದ, ಎರಡು ಲೈನ್ ಕೂಡ್ಕೊಂಡು ಒಟ್ಟು ಅದರದ ಉಚ್ಚಾರಾಕ್ಷರಗಳು ಇದರಲ್ಲಿ 22 ಇವೆ. ಮ್ಯಾಗ ಮತ್ತು ಕೆಳಗಿನ ಲೈನ್ದಲ್ಲಿ ಹೆಚ್ಚು ಕಡಿಮೆ ಆಗ್ಬೋದು, ಬಟ್ ಟೋಟಲ್ ಮಾತ್ರ 22 ಇರಬೇಕು. ಅದನ್ನೇ ನಾನು ಕನ್ನಡದಲ್ಲಿ ಎನ್ನ ಇರುವಿಕೆ ನೀರುಗುಳ್ಳಿಯಂತೆ ಇದೆ, ಎನ್ನ ಇರುವಿಕೆ ನೀರುಗುಳ್ಳಿಯಂತೆ ಇದೆ, ಈ ನೋಟವು ಮದ್ಯದಂತೆ ಇದೆ, ಈ ನೋಟವು ಮದ್ಯದಂತೆ ಇದೆ. ನೀರುಗುಳ್ಳಿಯಂತೆ ಮದ್ಯದಂತೆ ಇದು ಕಾಫಿಯ ಇದೆ, ಇದೇ ಇದೆ ಇದು ರದೀಫ್ ಇದೆ. ಇಲ್ಲಿಯೂ ಇದರಲ್ಲಿಯೂ ಕೂಡ ಒಟ್ಟು ಲೆಂಗ್ತ್ ಏನಿದೆ ಅಂದ್ರೆ ಉಚ್ಚಾರಾಕ್ಷರಗಳ ಉದ್ದಳತೆ ಎಷ್ಟಿದೆ ಅಂದ್ರೆ 24 ಉಚ್ಚಾರಾಕ್ಷರಗಳಿವೆ. ಎರಡು ಸೇರ್ಕೊಂಡು 22 ಲೈನ್ ಸೇರ್ಕೊಂಡು 24 ಆಗ್ತವೆ. ಮ್ಯಾಗಿಂದ ಹೆಚ್ಚು ಕಡಿಮೆ ಆದ್ರೆ ಟೋಟಲ್ ಮಾತ್ರ 24. ಎಲ್ಲ ಸೇರುಗಳಲ್ಲಿನೂ ಈ ಒಂದು ಮೀಟರ್ ಏನಿದೆ ಅಲ್ಲ, ಲೆಂಗ್ತ್ ಏನಿದೆ ಇದನ್ನ ಪಾಲಿಸ. ಗಜಲದ ಎರಡನೇ ಸೇರ್, ನಾಜುಕಿ ಉಸ್ಕೆ ಲಬ್ ಕಿ, ನಾಜುಕಿ ಉಸ್ಕಿ ಲಬ್ ಕಿ ಕ್ಯಾ ಕಹಿಯೇ, ಪಂಕುಡಿ ಇಕ್ ಪಂಕುಡಿ ಇಕ್ ಗುಲಾಬ್ ಕಿ ಸಿ ಹೈ, ಪಂಕುಡಿ ಇಕ್ ಗುಲಾಬ್ ಕಿ ಸಿ ಹೈ. ಕನ್ನಡದಲ್ಲಿ ಅವಳ ಕೋಮಲ ತುಟಿ ಬಗ್ಗೆ ಹೇಳಲೇನು, ಅವಳ ಕೋಮಲ ತುಟಿ ಬಗ್ಗೆ ಹೇಳಲೇನು, ಗುಲಾಬಿ ಪಕಳಿಯಂತೆ ಇದೆ, ಗುಲಾಬಿ ಪಕಳಿಯಂತೆ ಇದೆ. ಗಜಲದ ಮೂರನೇ ಸೇರ್, ಚಶ್ಮೆ ದಿಲ್ ಖೋಲ್, ಚಶ್ಮೆ ದಿಲ್ ಖೋಲ್, ಇಸ್ ಭಿ ಆಲಂ ಪರ್, is ಭಿ ಆಲಂ ಪರ್, ಯಾ ಕಿ ಔಖಾತ್, ಯಾ ಕಿ ಔಖಾತ್ ಖ್ವಾಬ್ ಕಿ ಸಿ ಹೈ, ಖ್ವಾಬ್ ಕಿ ಸಿ ಹೈ. ಕನ್ನಡದಲ್ಲಿ ಈ ಸ್ಥಿತಿಯಲ್ಲಿ ಮನದ ಕಣ್ಣು ತೆರೆ, ಈ ಸ್ಥಿತಿಯಲ್ಲಿ ಮನದ ಕಣ್ಣು ತೆರೆ, ಅದು ಸ್ಥಾನಮಾನ ಕನಸಿನಂತೆ ಇದೆ, ಅದು ಸ್ಥಾನಮಾನ ಕನಸಿನಂತೆ ಇದೆ.
ಗಜಲದ ನಾಲ್ಕನೇ ಸೇರ್, ಬಾರ್ ಬಾರ್ ಉಸ್ಕೆ, ಬಾರ್ ಬಾರ್ ಉಸ್ಕೆ there pay ಜಾತಾ ಹೂಂ, bar bar ಉಸ್ಕೆ there pay ಜಾತಾ ಹೂಂ, ಹಾಲತ್ ಅಬ್, ಹಾಲತ್ ಅಬ್ ಇಸ್ತಿರಾಬ್, ಹಾಲತ್ ಹಬ್ ಇಸ್ತಿರಾಬ್ ಕೀಸಿ ಹೈ, ಇಸ್ತಿರಾಬ್ ಕೀಸಿ ಹೈ, ಹಾಲತ್ ಅಬ್ ಇಸ್ತಿರಾಬ್ ಕೀಸಿ ಹೈ. ಕನ್ನಡದಲ್ಲಿ ಪದೇ ಪದೇ ಅವಳ ಬಾಗಿಲಿಗೆ ಹೋದೆ, ಪದೇ ಪದೇ ಅವಳ ಬಾಗಿಲಿಗೆ ಹೋದೆ, ಆ ಗತಿಯು ಖಿನ್ನತೆಯಂತಿದೆ, ಆ ಗತಿಯು ಖಿನ್ನತೆಯಂತಿದೆ. ಮೀರರ ಗಜಲದ ಐದನೇ ಸೇರ್, ನುಖ್ತೆ ಖಾಲಸೆ ನುಖ್ತೆ ಕಾಲಸೆ ತೀರಾ ಆಬರು, ನುಖ್ತೆ ಕಾಲಸೆ ತೀರಾ ಆಬರು, ಬೈತ್ ಇಕ್ ಬೈತ್ ಇಕ್ ಇಂತಿಕಾಬ ಕೀಸಿ ಹೈ, ಇಂತಿಕಾಬ ಕೀಸಿ ಹೈ. ಕನ್ನಡದಲ್ಲಿ ನಿನ್ನ ಮರ್ಯಾದೆ ಚರ್ಮಕ್ಕೆ ಕಳಂಕ ಇದ್ದಂತೆ, ನಿನ್ನ ಮರ್ಯಾದೆ ಚರ್ಮಕ್ಕೆ ಕಳಂಕ ಇದ್ದಂತೆ, ಹಕ್ಕಿ ತಿನ್ನು ಕಾಳಿನಂತಿದೆ, ಹಕ್ಕಿ ತಿನ್ನು ಕಾಳಿನಂತಿದೆ. ಮೀರ್ ಗಜಲದ ಆರನೇ ಸೇರ್, ಮೈ ಜೋ ಬೋಲಾ, ಮೈ ಜೋ ಬೋಲಾ ಕಹಾ ಕಿಯೇ ಆವಾಜ್, ಮೈ ಜೋ ಬೋಲಾ ಕಹಾ ಕಿಯೇ ಆವಾಜ್, ಉಸಿ ಖಾನ್ ಉಸಿ ಖಾನ್ ಖರಾಬ್ ಕೀಸಿ ಹೈ, ಉಸಿ ಖಾನ್ ಖರಾಬ್ ಕೀಸಿ ಹೈ. ಕನ್ನಡದಲ್ಲಿ ನಾ ಹೇಳಿದ್ದೆ ಒಂದು ಕೂಗೆಂದರು, ನಾ ಹೇಳಿದ್ದೆ ಒಂದು ಕೂಗೆಂದರು, ಅದು ಕೇಳುವ ಕಿವಿ ಕೆಟ್ಟ ಹೋದಂತೆ ಇದೆ, ಅದು ಕೇಳುವ ಕಿವಿ ಕೆಟ್ಟು ಹೋದಂತೆ ಇದೆ. ಮೀರರ ಗಜಲದ ಏಳನೇ ಸೇರ್, ಆತಿಶೆ ಗಮ್ಮೆ ಆತಿಶೆ ಗಮ್ಮ ಮೇ ದಿಲ್ ಬುನಾ ಶಾಯದ್, ಆತಿಶೆ ಗಮ್ಮ ಮೇ ದಿಲ್ ಬುನಾ ಶಾಯದ್, there ಸೆ ಬೂ ದೇರ್ ಸೆ ಬೂ ಕಬಾಬ ಕೀಸಿ ಹೈ, ಕಬಾಬ ಕೀಸಿ ಹೈ. ಕನ್ನಡದಲ್ಲಿ ದುಃಖದಾಗ್ನಿಯಲ್ಲಿ ಬೆಂದಿತು ಹೃದಯ, ದುಃಖದಾಗ್ನಿಯಲ್ಲಿ ಬೆಂದಿತು ಹೃದಯ, ಬೆಂದ ಮಾಂಸದ ದುರ್ವಾಸದಂತೆ ಇದೆ, ಬೆಂದ ಮಾಂಸದ ದುರ್ವಾಸದಂತೆ ಇದೆ. ಗಜಲದ ಎಂಟನೇ ಸೇರ್, ದೇಖಿಯೇ ಅಬ್ರ ಕಿ ತರಹ, ದೇಖಿಯೇ ಅಬ್ರ ಕಿ ತರಹ ಅಬ್ಕೆ, ದೇಖಿಯೇ ಅಬ್ರ ಕಿ ತರಹ ಅಬ್ಕೆ, ಮೇರಿ ಚಶ್ಮೆ ಮೇರಿ ಚಶ್ಮೆ ಪುರ್ ಅಬ್ ಕಿಸಿ, ಪುರ್ ಅಬ್ ಕೀಸಿ ಹೈ, ಮೇರೆ ಚಶ್ಮೆ ಪುರ್ ಅಬ್ ಕಿಸಿ ಹೈ. ಕನ್ನಡದಲ್ಲಿ ಇನ್ಮೇಲೆ ನೋಡಿರಿ ಮೋಡದಂತೆ, ಇನ್ಮೇಲೆ ನೋಡಿರಿ ಮೋಡದಂತೆ, ಎನ್ನ ಕಣ್ಣೀರು ತುಂಬಿದ ಕಂಗಳಂತೆ ಇದೆ, ಎನ್ನ ಕಣ್ಣೀರು ತುಂಬಿದ ಕಂಗಳಂತೆ ಇದೆ.
ಮೀರರ ಗಜಲದ ಕೊನೆಯ ಸೇರ್ ಮಕ್ತಾ ಹೀಗೆ ಹೇಳ್ತಿದೆ: ಮೀರ್ ಉನ್ ನಿಮ್ ಬಾಜಿ ಆಂಖೋ ಮೇ, ಮೀರ್ ಉನ್ ನಿಮ್ ಬಾಜಿ ಆಂಖೋ ಮೇ ಸಾರಿ ಮಸ್ತಿ, ಸಾರಿ ಮಸ್ತಿ ಶರಾಬ ಕಿ ಸಿ ಹೈ, ಸಾರಿ ಮಸ್ತಿ ಶರಾಬ ಕಿ ಸಿ ಹೈ. ಕನ್ನಡದಲ್ಲಿ ಮೀರ್ ಆ ತೊಯ್ದ ಕಣ್ಣುಗಳಲ್ಲಿ, ಮೀರ್ ಆ ತೊಯ್ದ ಕಣ್ಣುಗಳಲ್ಲಿ ಸರಾಯಿಯ ಎಲ್ಲ ತುಂಟತನದಂತೆ ಇದೆ, ಸರಾಯಿಯ ಎಲ್ಲ ತುಂಟತನದಂತೆ ಇದೆ. ಮೀರರ ಗಜಲದ ಹಿನ್ನೆಲೆಯಲ್ಲಿಯೇ ನಾನು ನನ್ನ ಅನುಭವದ ಆಧಾರದ ಮೇಲೆ ಈ ಕನ್ನಡ ಗಜಲನ್ನ ರಚಿಸಿರುವೆ. ಅದನ್ನೇ ತಮ್ಮ ಮುಂದೆ ವಾಚಿಸುತ್ತಿರುವೆ. ಗಜಲದ ಮೊದಲೇ ಸೇರ್: ನೀರು ಮೇಲಿನ ಗುಳ್ಳಿಯಂತೆ, ನೀರು ಮೇಲಿನ ಗುಳ್ಳಿಯಂತೆ ಕ್ಷಣಿಕ ನಮ್ಮ ಬದುಕು, ಕ್ಷಣಿಕ ನಮ್ಮ ಬದುಕು. ಮನಸ್ಸಿನ ಆ ಭ್ರಮೆ ಮೆತ್ತಿಕೊಂಡ, ಮನಸ್ಸಿನ ಆ ಭ್ರಮೆ ಮೆತ್ತಿಕೊಂಡ ನಮ್ಮ ಬದುಕು, ಮೆತ್ತಿಕೊಂಡ ನಮ್ಮ ಬದುಕು. ಇಲ್ಲಿ ಕ್ಷಣಿಕ ಮೆತ್ತಿಕೊಂಡ ಇದು ಕಾಫಿಯ ಇದೆ, ನಮ್ಮ ಬದುಕು, ನಮ್ಮ ಬದುಕು ಇದು ರದೀಫ್ ಇದೆ. ಎರಡನೇ ಸೇರಿ ಹೇಳ್ತಿದೆ, ಹೆಣ್ಣಿನ ಕೋಮಲತೆ ಕ್ಷಣದಲ್ಲಿ ಜಾರಿ ಹೋಗುವುದು, ಹೆಣ್ಣಿನ ಕೋಮಲತೆ ಕ್ಷಣದಲ್ಲಿ ಜಾರಿ ಹೋಗುವುದು, ಹೂವಿನಂತೆ ಕ್ಷಣದಲ್ಲಿ ಬಾಡುವ ನಮ್ಮ ಬದುಕು, ಹೂವಿನಂತೆ ಕ್ಷಣದಲ್ಲಿ ಬಾಡುವ ನಮ್ಮ ಬದುಕು. ನನ್ನ ಕನ್ನಡ ಗಜಲದ ಮೂರನೇ ಸೇರ್: ವಾಸ್ತವ ಅರಿತು ಮನಸ್ಸಿನ ಕಣ್ಣು ತೆರೆ ತಿಳ್ಕೋ, ವಾಸ್ತವ ಅರಿತು ಮನಸ್ಸಿನ ಕಣ್ಣು ತೆರೆ ತಿಳ್ಕೋ, ಬಯಸದ ಆ ಕನಸನ್ನು, ಬಯಸದ ಆ ಕನಸನ್ನು ಕಂಡು ನಮ್ಮ ಬದುಕು, ಬಯಸದ ಆ ಕನಸನ್ನು ಕಂಡ ನಮ್ಮ ಬದುಕು. ನಾಲ್ಕನೇ ಸೇರ್: ಪದೇ ಪದೇ ಮನ ತನ್ನ ಮೂಲ ತಿಳಿಯ ಬಯಸಿದೆ, ಪದೇ ಪದೇ ಮನ ತನ್ನ ಮೂಲ ತಿಳಿಯ ಬಯಸಿದೆ. ಮನಸೃಷ್ಟಿ ಭ್ರಮೆ ಖಿನ್ನತೆ, ಮನಸೃಷ್ಟಿ ಭ್ರಮೆ ಖಿನ್ನತೆ ಕಂಡ ನಮ್ಮ ಬದುಕು, ಭ್ರಮೆ ಖಿನ್ನತೆ ಕಂಡ ನಮ್ಮ ಬದುಕು. ನನ್ನ ಗಜಲದ ಐದನೇ ಸೇರ್: ಮಾನ ಅಪಮಾನ ಬದುಕಿಗೆ ಅಂಟುವ ಪೀಡೆಗಳು, ಮಾನ ಅಪಮಾನ ಬದುಕಿಗೆ ಅಂಟುವ ಪೀಡೆಗಳು, ಒಂದು ರಾತ್ರಿ ವಾಸಿಸುವ ತಾಣ, ಒಂದು ರಾತ್ರಿ ವಾಸಿಸುವ ತಾಣ ನಮ್ಮ ಬದುಕು, ನಮ್ಮ ಬದುಕು. ಮುಂದಿನ ಸೇರಿಗೆ ಹೇಳ್ತಿದೆ, ನ್ಯಾಯ ಅನ್ಯಾಯ ಧ್ವನಿ ಎತ್ತುವುದೇ ಕಾಯಕ, ನ್ಯಾಯ ಅನ್ಯಾಯ ಧ್ವನಿ ಎತ್ತುವುದೇ ಕಾಯಕ, ವಿಸ್ಮಯ, ವಿಸ್ಮಯ. ಅದು ಕೇಳದ ಕೆಟ್ಟ ಕಿವಿಗಳ, ಅದು ಕೇಳದ ಕೆಟ್ಟ ಕಿವಿಗಳ ನಮ್ಮ ಬದುಕು, ಕೆಟ್ಟ ಕಿವಿಗಳ ನಮ್ಮ ಬದುಕು.
ಗಜಲದ ಏಳನೇ ಸೇರ್, ನಾನ್ಯಾರು ತಿಳಿಯುವುದರಲ್ಲಿಯೇ ಸುಟ್ಟು ಹೋಯಿತು, ನಾನ್ಯಾರು ತಿಳಿಯುವುದರಲ್ಲಿಯೇ ಸುಟ್ಟು ಹೋಯಿತು ಮನುಜ, ಕೊಳೆತ ಶವದ ದುರ್ಗಂಧ ನಮ್ಮ ಬದುಕು, ಕೊಳೆತ ಶವದ ದುರ್ಗಂಧ ನಮ್ಮ ಬದುಕು. ಎಂಟನೇ ಸೇರ್, ಮೋಡ ಸುರಿದ ಆ ಮಳೆ ಭೂಮಿಯನ್ನು ತಣಿಸಿತು, ಮೋಡ ಸುರಿದ ಆ ಮಳೆ ಭೂಮಿಯನ್ನು ತಣಿಸಿತು, ಕಣ್ಣೀರು ಸುರಿದರು, ಕಣ್ಣೀರು ಸುರಿದರು ಏನು ತಣಿಸದ ನಮ್ಮ ಬದುಕು, ಏನು ತಣಿಸದ ನಮ್ಮ ಬದುಕು. ಗಜಲದ ಕೊನೆಯ ಸೇರ್ ಮತ್ತ, ಮತ್ತಿನ ಗಮ್ಮತ್ತಿನ ಆಟಗಳಿವು, ಮತ್ತಿನ ಗಮ್ಮತ್ತಿನ ಆಟಗಳಿವು ಅರ್ಜುನ, ಬಂದಾಗ ಅಳು ಹೋಗುವಾಗ ಅಳಿಸುವ ನಮ್ಮ ಬದುಕು, ಬಂದಾಗ ಅಳು ಹೋಗುವಾಗ ಅಳಿಸುವ ನಮ್ಮ ಬದುಕು. ಗಜಲ್ ಪ್ರಿಯರೇ, ಮೀರರ ಗಜಲ್, ಅದರ ಭಾವಾಂತರ ಮತ್ತು ನನ್ನ ಕನ್ನಡ ಗಜಲ್ ತಮ್ಮ ಮುಂದೆ ಯಥಾವತ್ತಾಗಿ ಸಾದರಪಡಿಸಿರುತ್ತೇನೆ. ತಾವು ಅದನ್ನು ಇಷ್ಟಪಟ್ಟಿರ್ಬೇಕಂತ ನನಗನಿಸ್ತದೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಾಧ್ಯವಾದಷ್ಟು ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮೀರರ ಗಜಲ್ನೊಂದಿಗೆ ತಮ್ಮ ಮುಂದೆ ನಾನು ಬರುತ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ.